ಹಾಯ್, ಹಲೋ, ನಮಸ್ಕಾರ. Welcome and welcome back to my YouTube channel H R K lifestyle.
ಯಾವೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಎಲ್ರಿಗೂ ಕೂಡ thank you so much. ಹಾಗೆ ಇನ್ನು ಯಾವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಮಾಡೋ ಎಲ್ಲ ವಿಡಿಯೋದ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ.
ಅವ್ರ ಮಗಳ ಜೊತೆ ಅವರಪ್ಪ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಜೊತೆಗೆ ಹೊರಗಡೆ ಹೋಗಿ ನಾವೆಲ್ಲ ಐಸ್ ಕ್ರೀಮ್ ತಿನ್ಕೊಂಡ್ಬಂದ್ವಿ. ಇದು ನನ್ನ last chocolate order, because one month ರಜದಲ್ಲಿದ್ದೀನಿ. ನಮ್ಮ ಆ್ಯನಿವರ್ಸರಿಗೆ ನಾನೇ ಚಾಕ್ಲೇಟ್ ಮಾಡಿಕೊಂಡು ನನಗೆ ನಾನೇ ಸರ್ಪ್ರೈಸ್ ಮಾಡಿಕೊಂಡೆ.
ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಎಲ್ಲರೂ ಚೆನ್ನಾಗಿರಲಿ ಅಂತ ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಸ್ವಲ್ಪ ಹೊರಗಡೆ ಕೆಲಸ ಇತ್ತು ಅಂತ ಹೇಳಿ ನಾನು ನನ್ನ ಹಸ್ಬೆಂಡು ಹೊರಗಡೆ ಹೋಗಿದ್ವಿ. ಆನ್ the way ಹೋಗಬೇಕಾದ್ರೆ ಒಂದು ಆಶ್ಚರ್ಯ ಕಾದಿತ್ತು. ಏನಪ್ಪ ಅಂತ ಹೇಳಿದ್ರೆ, ಹಾಸನ್ ಟು ಬ್ಯಾಂಗ್ಳೂರು ಮತ್ತು ಬ್ಯಾಂಗ್ಳೂರು ಟು ಹಾಸನ್ ಹೈವೇಲಿ ಎಷ್ಟೆಲ್ಲ ಟ್ರಾಫಿಕ್ ಆಗಿತ್ತು ಅಂದರೆ ನಿಜವಾಗ್ಲೂ ಇದು ನಮ್ಮ ಹಾಸನೇನಾ ಅಂತ ಅನ್ನಿಸ್ತು ಒಂದು ಕ್ಷಣಕ್ಕೆ. ಯಾಕೆಂದರೆ ಅಷ್ಟು ಟ್ರಾಫಿಕ್ ಇತ್ತು, ಎಷ್ಟು ಕಾರ್ಗಳು, ಎಷ್ಟು ವೆಹಿಕಲ್ಸ್ಗಳು, ಆ ಎಲ್ಲ ರಜಕ್ಕೆ ಊರಿಗೆ ಹೋಗೋರು, ಊರಿಂದ ಬರೋರು ಎಲ್ಲರೂ ಇದ್ದರು. ಸೊ ನನಗಂತೂ ಸಿಕ್ಕಾಪಟ್ಟೆ ಆಶ್ಚರ್ಯ ಆಯಿತು. ಅದ್ರ ಜೊತೆಗೆ ಒಂದು ಚಾಕ್ಲೇಟ್ ಆರ್ಡರ್ ಬಂದಿತ್ತು ಬರ್ಡೇದು, ಹ್ಯಾಪಿ ಬರ್ಡೇ ಪೂರ್ವಿ ಅಂತ ಹೇಳಿ. ಸೊ ಅದನ್ನು ಕೂಡ ನೀಟಾಗಿ ರೆಡಿ ಮಾಡಿ ಪ್ಯಾಕಿಂಗ್ ಮಾಡಿ ಫೈನಲ್ ಆಗಿ ಈ ಥರ ಪ್ಯಾಕ್ ಮಾಡಿದ್ದೆ. ನೇಮ್ ರಿಟರ್ನ್ ಚಾಕ್ಲೇಟ್ ಅವೈಲಬಲ್ ಇದೆ ಅಂತ ಹೇಳಿದ್ನಲ್ವ, ಹಾಗಾಗಿ ಬರ್ಡೇಗೆ ಅಂತ ಹೇಳಿಬಿಟ್ಟು ನಮ್ಮ ಅಣ್ಣಯ್ಯ ಮಾಡಿಸ್ಕೊಂಡಿದ್ರು. ಸೊ ಇದು ಹಳೆ ಕ್ಲಿಪ್ಪಿಂಗು, ಅದನ್ನು ಕೂಡ ಇದ್ರ ಜೊತೆಗೇನೆ ಆ್ಯಡ್ ಮಾಡಿದ್ದೀನಿ. ಯಾಕೆಂದರೆ ವಿಡಿಯೋ ಎಡಿಟ್ ಮಾಡೋಕ್ಕೆ ಪುರ್ಸೊತ್ತು ಸಿಗದೆ ಇರೋಷ್ಟು ಬ್ಯುಸಿಯಾಗಿದ್ದೀನಿ. ಅದ್ರ ಜೊತೆಗೆ ನನ್ನ ಮುದ್ದಮ್ಮ ಎಷ್ಟು ಚೆನ್ನಾಗಿ ಮಲಗಿದ್ದಾವೆ ನೋಡಿ. ಇದು ಕೂಡ ಹಳೆ ಕ್ಲಿಪ್ಪಿಂಗೇನೆ. ಯಾಕೆ ಅಂತ ಹೇಳಿದ್ರೆ ಸ್ಮಾಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ್ಲಿಂದ ನನಗೆ ನಿಜವಾಗ್ಲೂ ಟೈಮೇ ಸಿಗ್ತಾಯಿಲ್ಲ ವಿಡಿಯೋ ಎಡಿಟ್ ಮಾಡೋದಕ್ಕಾಗಲಿ ಯಾವುದಕ್ಕೆ. ಸಿಗೋ ಫ್ರೀ ಟೈಮಲ್ಲಿ
ಎಲ್ಲಿಗೆ ಪಯಣ?
ಐಸ್ ಕ್ರೀಮ್ ತಿನ್ನಕ್ಕೆ ಚಳಿ. ಓ ಸ್ಮೈಲ್ ಈ.
ನಮ್ಮ ಪಾಪುನ ಅಮ್ಮ ತುಂಬ ಚೆನ್ನಾಗಿ ನೋಡ್ಕೊಳ್ಳೋದ್ರಿಂದ ನನಗೆ ಪಾಪು ಕಡೆ ಏನು ಟೆನ್ಷನ್ ಇಲ್ಲ. ಆದ್ರೂ ನನ್ನ ಮಗಳಿಗೆ ಟೈಮ್ ಕೊಡೋಕ್ಕಾಗ್ತಾಯಿಲ್ಲ ಅಂತ ತುಂಬ ಬೇಜಾರಾಗುತ್ತೆ. ಸೊ ಸ್ವಲ್ಪ ಫ್ರೀ ಟೈಮ್ ಸಿಕ್ಕಾಗ ಈ ಥರ ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋದರೆ ನನಗೂ ಕೂಡ ಖುಷಿ ಅಂತ ಅನಿಸುತ್ತೆ. ಹಾಗಾಗಿ ನಮ್ಮೂರು ಐಸ್ ಕ್ರೀಮ್ ತಿನ್ನೋಕ್ಕೆ ಕರ್ಕೊಂಡು ಹೋಗಿದ್ವು. ನನಗೆ ತುಂಬ ದಿನದಿಂದ ಗಡ್ಬಡ್ ಐಸ್ ಕ್ರೀಮ್ ತಿನ್ನಬೇಕು ಅಂತ ಹೇಳಿ ತುಂಬ ಆಸೆ ಇತ್ತು. ಬಟ್ ಎಲ್ಲಿ ಪ್ರಾಪರಾಗಿ ಸಿಗ್ತಾ ಇದೆ ಅಂತ ಗೊತ್ತಿಲ್ಲ. Because ಕಾಲೇಜ್ಗೆ ಹೋಗಬೇಕಾದ್ರೆ ಎಲ್ಲ ಯಾವ ಶಾಪಲ್ಲಿ ಐಸ್ ಕ್ರೀಮ್ ಚೆನ್ನಾಗಿರುತ್ತೆ, ಯಾವ ಶಾಪಲ್ಲಿ ಬಿರಿಯಾನಿ ಚೆನ್ನಾಗಿರುತ್ತೆ ಪ್ರತಿಯೊಂದು ಗೊತ್ತಿರ್ತಿತ್ತು. ಬಟ್ ಇವಾಗ ಆ ಥರ ಅಲ್ಲ. ಆಲ್ಮೋಸ್ಟ್ ಒನ್ ಇಯರ್ ಆಯಿತು ಹೊರಗಡೆ ಹೋಗಿ, ಹಾಗಾಗಿ ಎಲ್ಲಿ ಏನು ಸಿಗುತ್ತೆ ಅಷ್ಟು ಪ್ರಾಪರಾಗಿ ಗೊತ್ತಿಲ್ಲ. ಆ ಕಡೆಗೆ ನಮ್ಮ ಮನೆ ಹತ್ರ ಎಲ್ಲ ಹುಡುಕಿದ್ವಿ, ಎಲ್ಲೂ ಗಡ್ಬಡ್ ಐಸ್ ಕ್ರೀಮ್ ಸಿಗಲ್ಲ ಅಂತ ಗೊತ್ತಾಯಿತು. ಮನೆ ಹತ್ರ ಒಂದು ಶಾಪ್ ಓಪನ್ ಆಗಿತ್ತು. ಆ ಶಾಪ್ ನೇಮೇ ವಿಚಿತ್ರವಾಗಿದೆ. ಸೊ ಪರವಾಗಿಲ್ಲ, ಪೆವಿಡಿ ಸಮಥಿಂಗ್ ಏನೋ ಇತ್ತು. ನಾನು ಆ ಶಾಪ್ ನೇಮ್ನು ಕೂಡ ಕರೆಕ್ಟಾಗಿ ನೋಡಲಿಲ್ಲ. ಸೊ ಫೈನಲಿ ಅಲ್ಲಿ ಹೋಗಿ ಐಸ್ ಕ್ರೀಮ್ ತಿನ್ನೋಣ ಅಂತ ಹೋದ್ವಿ. ಅಲ್ಲಿ ನ್ಯಾಚುರಲ್ ಐಸ್ ಕ್ರೀಮ್ ಅಂತ ಹೇಳಿ ಹೇಳಿದ್ರು. ಹಾಗಾಗಿ ನ್ಯಾಚುರಲ್ ಫ್ಲೇವರ್ಸೇ ಇರುತ್ತೆ ಮೇಡಮ್, ಯಾವುದೇ ರೀತಿ ಕೆಮಿಕಲ್ಸ್ ಆಗಿರ್ಬೋದು ಅಥವಾ ಶುಗರ್ ಏನೂ ಆ್ಯಡ್ ಮಾಡಿರಲ್ಲ ಅಂತ ಹೇಳಿದ್ರು. ಸೊ ಹೋಗಿದ್ದೀವಲ್ವ, ಹಾಗಾಗಿ ತಿನ್ನೋಣ ಅಂತ ಹೇಳಿ ತಿನ್ನಿದ್ವಿ.
ಅದಾದಮೇಲೆ ನನಗೆ ಸುಸ್ತಾಗಿತ್ತು ಅಂತ ರೆಸ್ಟ್ ಮಾಡ್ತಾಯಿದ್ದೆ. ಇಲ್ಲಿ ನೋಡಿದ್ರೆ ಅಪ್ಪ ಮಗಳು ಬಾರ್ ಬಾರಿ ಎಂಜಾಯ್ ಮಾಡ್ತಾಯಿದ್ವು.
ಏ ಜೋರಾಗಿದೆ ಅಪ್ಪ ಮಗಳದ್ ಸಾಂಗ್.
ಅಯ್ಯೋ.
ಆ ಅಲ್ಲಿ ಕೇಳಿಸ್ತಿದೆ ಆರ್ಭಟ ಅಪ್ಪಂದು, ಮಗಳ ಸದ್ದೇ ಇಲ್ಲ.
ಸಿಟ್ಟು ಸಿಟ್ಟು ಬಂತು ಸಿಟ್ಟು. ನಾನು ನಿಮ್ಮ ಅಮ್ಮನ.
ಕಾಯ್ತಾ ಇರ್ತೀನಿ ನಮ್ಮ ಮನೆಯವ್ರಿಗೆ ಸ್ಯಾಟರ್ಡೆ ಸಂಡೇ ಯಾವಾಗ ಬರುತ್ತೆ ಅಂತ ಹೇಳಿ, ಯಾಕಂದರೆ ಹೊರಗಡೆ ಕರ್ಕೊಂಡು ಹೋಗ್ತೇವೆ ಅಂತ ಹೇಳಿ. ನಾವು ಏನು ತೊಗೋತೀವೋ ಬಿಡ್ತೀವೋ ಗೊತ್ತಿಲ್ಲ, ಒಂದು ರೌಂಡ್ ಹೊರಗಡೆ ಹೋಗಿ ಬಂದರೆ ನನಗೇನೋ ಒಂಥರ ಖುಷಿ. ಸೊ ಹಾಗಾಗಿ ಮತ್ತೆ ಒಂದು ರೌಂಡ್ ಹೊರಗಡೆ ಹೋಗಿದ್ವಿ.
Half K G home made dry ಫ್ರೂಟ್ಸ್ದು ಚಾಕ್ಲೇಟ್ ಆರ್ಡರ್ ಬಂದಿತ್ತು. ಇದು ನನ್ನ ಲಾಸ್ಟ್ ಬ್ಯಾಚ್ ಚಾಕ್ಲೇಟ್ ಆರ್ಡರ್. ಯಾಕೆ ಅಂತ ಹೇಳಿದ್ರೆ ನಾನು ನಮ್ಮ ಊರಿಗೆ ಶಿಫ್ಟ್ ಆಗ್ತಾ ಇರೋದ್ರಿಂದ ಒನ್ ಮಂತ್ ಯಾವುದೇ ರೀತಿ ಆರ್ಡರ್ ತೊಗೋತಾ ಇಲ್ಲ. ಹಾಗಾಗಿ ನನಗೋಸ್ಕರ, ನಮ್ಮ ಆ್ಯನಿವರ್ಸರಿಗೋಸ್ಕರ ಅಂತ ಹೇಳಿಬಿಟ್ಟು ನಾನು ಕೂಡ ಒಂದು ಚಾಕ್ಲೇಟ್. ನಾನು ಯಾವಾಗಲೂ ಹೇಳೋ ರೀತಿ ನನ್ನ ಹಸ್ಬೆಂಡ್ಗೆ ಈ ಸರ್ಪ್ರೈಸ್ ಕೊಡೋದು, ಏನೋ ಅದು ಒಂದು ತಂದು ಕೊಟ್ಟರೆ ನನ್ನ ಹೆಂಡತಿ ಖುಷಿ ಪಡ್ತಾಳೆ ಅನ್ನೋದು ಅದು ಯಾವ ಮೈಂಡ್ ಸೆಟ್ಟು ಇಲ್ಲ. ಸೊ ಸಾದಾ ಸೀದಾ ಕೇಳಿದ್ರೆ ಕೊಡಿಸ್ತವೆ, ಕೇಳಲಿಲ್ಲ ಅಂದರೆ ಸುಮ್ಮನಿರ್ತವೆ, ಆ ಥರ ಮೈಂಡ್ಸೆಟ್ಟು. ಹಾಗಾಗಿ ನನಗೋಸ್ಕರ ಅಂತಲೇ ನಾನು ನನಗೋಸ್ಕರ ಯಾವತ್ತೂ ಚಾಕ್ಲೇಟ್ ಮಾಡ್ಕೊಂಡಿರಲಿಲ್ಲ. ಸೊ ಫೈನಲಿ ಒಂದು ನನಗೋಸ್ಕರ ಅಂತ ಹೇಳಿ ನಮ್ಮ ಆ್ಯನಿವರ್ಸರಿ ಪ್ರಯುಕ್ತ ಒಂದು ಹ್ಯಾಪಿ ಆ್ಯನಿವರ್ಸರಿ ಅಂತ ಲೆಟರಲ್ಲಿ ಆ ಒಂದು ಚಾಕ್ಲೇಟ್ ಮಾಡ್ಕೊಂಡಿದ್ದೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಸ್ಟಫಿಂಗಿಗೆ ನಾನು ಪೀನಟ್ ಮತ್ತು ಮಿಲ್ಲೆಟ್ಸ್ದು ಒಂದು ಸ್ವೀಟ್ ಮಾಡಿದ್ದೆ, ಅದನ್ನು ಕೂಡ ಇನ್ಕ್ಲೂಡ್ ಮಾಡಿದ್ದೆ. ಟೇಸ್ಟು ಸೂಪರಾಗಿ ಬಂದಿತ್ತು. ಹೆಂಗೂ ನಮ್ಮ ಮನೆಯವ್ರು ಏನು ಚಾಕ್ಲೇಟ್ ತಿನ್ನಲ್ಲ, ಹಾಗಾಗಿ ಅವ್ರಿಗೆ ಕೊಟ್ಟರು ವೇಸ್ಟ್ ಅಂತ ಹೇಳಿ ಕುತ್ಕೊಂಡು ಎಲ್ಲ ನಾನೇ ತಿಂದಿಲ್ಲ. ಆಮೇಲೆ ಎಲ್ಲ ನಾನೇ ತಿಂದೆ ಅಂತ ಹೇಳಿ ಕನ್ಫ್ಯೂಸ್ ಮಾಡ್ಕೋಬೇಡಿ, ಆಮೇಲೆ ಹೊಟ್ಟೆ ನೋವು ಬಂದುಬಿಟ್ರೆ ಕಷ್ಟ ಆಗುತ್ತೆ. ಸೊ ನಾನು ಸ್ವಲ್ಪ, ನನ್ನ ತಮ್ಮ ಸ್ವಲ್ಪ, ಆ್ಯಂಡ್ ನಮ್ಮ ಮನೆಯವ್ರು ಕೊಟ್ಟರು ತಿನ್ನಲ್ಲ ಅಂತ ಗೊತ್ತು. ಹಾಗಾಗಿ ನಾನು ನನ್ನ ತಮ್ಮ ಕುತ್ಕೊಂಡು ಖಾಲಿ ಮಾಡಬೇಕು ಅಂತ ಹೇಳಿಬಿಟ್ಟು ತಿಂದ್ವಿ. ಸೊ ನಮ್ಮ ಆ್ಯನಿವರ್ಸರಿ ಪ್ಲ್ಯಾನ್ ಏನು ಎತ್ತ ಏನು ಗೊತ್ತಿಲ್ಲ, ಯಾಕೆಂದರೆ ಈ ಸಲ ಯಾವುದಕ್ಕೂ ಮನಸ್ಸಿಲ್ಲ. ಬಟ್ ಇದೀ ವರ್ಷದ ಆ್ಯನಿವರ್ಸರಿ ತುಂಬ ಸ್ಪೆಷಲ್, ನನ್ನ ಮಗಳಿದ್ದಾಳೆ. ಬಟ್ ಏನೋ ಒಂಥರ ಏನು ಮಾಡಬೇಕು ಅನ್ನೋ ಐಡಿಯಾಸ್ ಇಲ್ಲ. ಹಾಗಾಗಿ ಹೇಗಾಗುತ್ತೋ ಹಾಗೆ. ಲಾಸ್ಟ್ ಇಯರ್ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡಿದ್ವಿ, ಬಟ್ ಕೋಇನ್ಸಿಡೆಂಟ್ಲಿ ಹೋಗೋಕ್ಕಾಗಲಿಲ್ಲ. ಅದಕ್ಕೆ ಬೇರೆ ಬೇಜಾರು ಮಾಡಿಕೊಂಡು ಆ್ಯನಿವರ್ಸರಿ ದಿನವೇ ಜಗಳ ಮಾಡಿದ್ದೆ ನಮ್ಮ ಮನೆಯವ್ರ ಹತ್ರ, ಟೆಂಪಲಿಗೆ ಕರ್ಕೊಂಡು ಹೋಗಲಿಲ್ಲ ಅಂದ್ಬಿಟ್ಟು. ಹಾಗಾಗಿ ಈ ವರ್ಷ ನಾನು ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ ಇಟ್ಕೊತಾ ಇಲ್ಲ ನಮ್ಮ ಮನೆಯವ್ರ ಕಡೆಯಿಂದ. ಲೈಕ್ ಟೆಂಪಲಿಗೆ ಕರ್ಕೊಂಡು ಹೋಗಲಿ ಅಥವಾ ಎಲ್ಲ ಔಟ್ಸೈಡ್ ಕರ್ಕೊಂಡು ಹೋಗಲಿ ಅಥವಾ ಏನೋ ಗಿಫ್ಟ್ ಕೊಡಲಿ, ಏನೂ ಇಲ್ಲ. ಸೊ ನೋಡೋಣ ಹೇಗಾಗುತ್ತೆ ಅಂತ. ಎಸ್, ಇದಾಗಿತ್ತು ನನ್ನ ಇವತ್ತಿನ vlog. Thank you so much for watching with lots of love. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, love you all and don't forget to subscribe the channel.